ಕರ್ನಾಟಕ ರಾಜ್ಯ ಟೈಲರ್ಸ್ ಅಸೋಸಿಯೇಷನ್ ರಾಜ್ಯ ಸಮಿತಿ ಮಂಗಳೂರು, ಉಡುಪಿ ಜಿಲ್ಲಾ ಸಮಿತಿಯ ರಜತ ಮಹೋತ್ಸವ ಸಂಭ್ರಮಾಚರಣೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಉದ್ಘಾಟಕಿಯ ಮಾತುಗಳನ್ನಾಡಿ ಶುಭ ಆಶೀರ್ವಚನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರುವಂಥ ಪರಮಪೂಜ್ಯನೀಯ ಪರ್ಯಾಯ ಪುತ್ತಿಗೆ ಮಠದ ಯತಿಗಳಾದಂಥ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಪಾದಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು, ಇದೀಗ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಕನ್ನಡ ನಾಡಿನ ಸದಾ ಸುದ್ದಿಗಾಗಿ ಅಂದು ಟೈಲರ್ ಆಗಿ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಬಂದಿರುವಂಥ ಉಮೇಶ್ ಬಾಣಾವರ ಅರಸೀಕೆರೆಯವರ ಸಾರಥ್ಯದಲ್ಲಿ ಮತ್ತೊಂದು ಮೀಡಿಯಾ ಚಾನೆಲ್ನ ಬಿಡುಗಡೆ ಕಾರ್ಯಕ್ರಮ, HV news 24 media ಚಾನೆಲ್ನ ಬಿಡುಗಡೆ ಕಾರ್ಯಕ್ರಮ ಇದೀಗ ಪರಮಪೂಜ್ಯರ ದಿವ್ಯ ಉಪಸ್ಥಿತಿಯಲ್ಲಿ ನೆರವೇರಲಿಕ್ಕಿದೆ. ಗಣ್ಯಾತಿ ಗಣ್ಯರ ಸಮಕ್ಷಮದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಜೋಡಣೆಯನ್ನು ಮಾಡಿಕೊಳ್ಳಲಾಗಿದೆ. ಅಂದು ಟೈಲರ್ ಆಗಿ ಕರ್ತವ್ಯವನ್ನು ನಿರ್ವಹಿಸಿ ತದನಂತರ ಈ ನಾಡಿನ ಜಲವಂತ ಸಮಸ್ಯೆಗಳಿಗೆ ಧ್ವನಿಯಾಗಬೇಕು ಎನ್ನುವ ನಿಟ್ಟಿನಲ್ಲಿ ಕನ್ನಡ ನಾಡಿನ ಸದಾ ಸುದ್ದಿಗಾಗಿ ಉಮೇಶ್ ಬಾಣಾವರ ಇವರ ಸಾರಥ್ಯದಲ್ಲಿ HV news 24, Hoysala Vijaya news 24 ಇದರ ಬಿಡುಗಡೆ ಕಾರ್ಯಕ್ರಮ ಉಡುಪಿಯ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ನೆರವೇರುವಂಥದ್ದು. ಈ ಕಾರ್ಯಕ್ರಮದ ಒಂದು ವೇದಿಕೆಯಲ್ಲಿ ಪರಮಪೂಜ್ಯರ ನಾಲ್ಕನೇ ಪರ್ಯಾಯದ ಅವಧಿಯಲ್ಲಿ ಇರಿಸಿಕೊಂಡಿರುವಂಥ ಬಹುದೊಡ್ಡ ಕಾರ್ಯಕ್ರಮ ಯಾವುದು ಕೇಳಿದರೆ ಕೋಟಿ ಗೀತಾ ಲೇಖನ ಯಜ್ಞ. ಬಹುಶಃ.